Hi friends, welcome back to Chethana R vlogs. ನಾವು ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಬಾಲಾಜಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವ್ರನ್ನ ಮೇಲ್ಗಡೆ ಕುಂಡಿಸಿರ್ತಾರೆ. ಆ ದೇವ್ರ ಅಡಿಲಾಸಿ ಹೋದರೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು, ದರ್ಶನ ಮಾಡಿಕೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ವೈಕುಂಠ ಏಕಾದಶಿ ಪ್ರತಿ ಸಲ ಬಂದಾಗ್ಲೂ ನಾವು ಹೋಗಿ ಬರ್ತೀವಿ ದೇವಸ್ಥಾನಕ್ಕೆ. ಆನಂದ್ ಸೂರ್ಯ, ತಾತ, ಪುಷಜ್ಜಿ, ನಾನು ನಾಲ್ಕು ಜನನೂ ಹೋಗಿದ್ವಿ. ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ. ಕ್ಯೂ ತುಂಬ ಇತ್ತು, ಮೊದಲಿಗಿಂತ ಜಾಸ್ತಿ ಇದೆ ಇವಾಗ. ಕ್ಯೂ ಬರ್ತಾ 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 ನಮ್ಮ ಶಿರಾದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಆ ಥರ ಕ್ಯೂ ಇವಾಗ ನೋಡ್ತಾ ಇರ್ಬೋದು ನೀವು, ಯಾವ ರೀತಿ ಕ್ಯೂ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು. ತುಂಬ ರಶ್ ಇತ್ತು. ಒಂಥರ ತಿರುಪತಿಗೂ ಕ್ಯೂ ನಿಂತ್ಕೊಳ್ತೀವಲ್ಲ, ಆ ಥರ ಎಕ್ಸ್ಪೀರಿಯನ್ಸ್ ಆಯಿತು ಈ ಸಲ ಹೋದಾಗ. ತುಂಬ ಜನ ಕ್ಯೂ ನಿಂತ್ಕೊಂಡಿದ್ರು. ಇವಾಗೆಲ್ಲನೂ ಅಷ್ಟೇ, ದೇವಸ್ಥಾನಕ್ಕೆ ಹೋಗೋದು ಜನ ಜಾಸ್ತಿ ಆಗಿಬಿಟ್ಟಿದೆಯೋ ಅಥವಾ ಜನಸಂಖ್ಯೆನೇ ಜಾಸ್ತಿ ಆಗಿಬಿಟ್ಟಿದೆಯೋ ಗೊತ್ತಿಲ್ಲ. ಮೊದಲಿದ್ದಂಗಿಲ್ಲ, ಇವಾಗೆಲ್ಲ ಚೇಂಜ್ ಆಗಿದೆ. ನಾವು ಕ್ಯೂ ನಿಂತ್ಕೊಂಡಿದ್ದೀವಿ. ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಬಾಲಾಜಿ ದೇವಸ್ಥಾನ, ಇನ್ನು ಪಾಂಡುರಂಗ ದೇವಸ್ಥಾನನೂ ದರ್ಶನ ಮಾಡ್ಬೋದಾಗಿತ್ತು. ಅಷ್ಟು ಎರಡೆರಡು ದೇವಸ್ಥಾನ ದರ್ಶನ ಮಾಡ್ತಿದ್ವಿ ಮುಂಚೆ ಎಲ್ಲ. ಈ ಸಲ ಇದೊಂದೇ ದೇವಸ್ಥಾನಕ್ಕೆ ಹೋಗಿದ್ದು, ಬಾಲಾಜಿ ಟೆಂಪಲ್ಗೆ. ಪಾಂಡುರಂಗ ದೇವಸ್ಥಾನಕ್ಕೆ ಹೋಗಲಿಲ್ಲ ನಾವು, ಯಾಕಂದರೆ ಪಾಪು ಬೇರೆ ಅಳ್ತಿದ್ದ. ಅವನಿಗೆ ಜಾಸ್ತಿ ಹೊತ್ತು ಕ್ಯೂ ನಿಂತ್ಕೊಳಕ್ಕಾಗಲ್ಲ ಪಾಪುಗೆ. ಅವನು ಎತ್ಕೊಂಡ್ರೆ ಸಾಕು ಅಳ್ತಿರ್ತಾನೆ. ಅವನಿಗೆ ಕೆಳಗಡೆ ಬಿಡಬೇಕು, ಆಟ ಆಡ್ತಾ ಇರ್ಬೇಕು, ನೆಲದಲ್ಲೆಲ್ಲ ಓಡಾಡಬೇಕು ದೇಕೊಂಡು, ಆ ಥರ ಅವನಿಗೆ ಮೈಂಡು. ಹೆಂಗೋ ಹಂಗೋ ಮಾಡಿ ಅವ್ರ ತಾತ ಎತ್ಕೊಂಡಿತ್ತು ಅಷ್ಟೊತ್ತಿನ ತನಕನೂ. ಎಲ್ಲ ಕ್ಯೂನಲ್ಲಿ ಹೋದ್ವಿ, ಭಾಳ ಹೊತ್ತು ಕ್ಯೂನಲ್ಲೇ ಹೋದ್ವಿ. ತುಂಬ ಜನ ಬಂದಿದ್ದರು ಅಲ್ಲಿಗೆ. ಅಲ್ಲಿ ಯಾರ್ಯಾರು ನಮಗೆ ಪರಿಚಯ ಇರೋರು ಒಂದಿಬ್ಬರು ಸಿಕ್ಕಿದ್ರು, ಮಾತಾಡಿಸಿದ್ರು. ಯಾವಾಗಲೂ ನಾವು ವೈಕುಂಠ ಏಕಾದಶಿ ಬಂದರೆ ಪ್ರತಿ ಸಲನೂ ಹೋಗ್ತೀವಿ. ಸ್ವರ್ಗದ ಬಾಗಿಲು ತೆಗ್ದಿರುತ್ತಂತೆ ವೈಕುಂಠ ಏಕಾದಶಿ ದಿನ, ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವತ್ತಿನ ದಿನ ಸತ್ತೋದ್ರೆ ನೇರ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ನಮ್ಮ ಗುಂಡ, ನಮ್ಮಪ್ಪ, ನಮ್ಮಮ್ಮ, ನಾನೇ ಎಲ್ಲ ಕ್ಯೂ ನಿಂತ್ಕೊಂಡಿದ್ದೀವಿ. ಈ ಒಂದು ವೈಕುಂಠ ಏಕಾದಶಿ ದಿನ ತುಂಬ ಮಹತ್ವಪೂರ್ಣವಾದ ದಿನ. ಇವತ್ತು ರಾಕ್ಷಸರನ್ನು ವಿಷ್ಣು ಸಂಹಾರ ಮಾಡಿದ ದಿನ. ಅದೇ ರೀತಿ ವಿಷ್ಣು ಸಹಸ್ರನಾಮವನ್ನು ಭೀಷ್ಮರು ಉಪದೇಶ ಮಾಡ್ತಾರೆ. ಅಂಥ ಒಂದು ಒಳ್ಳೆಯ ದಿನ ಇದು. ಪುರಾಣ ಕಾಲದಿಂದಲೂ ಈ ಒಂದು ದಿನ ತುಂಬ ವಿಶಿಷ್ಟವಾದ ದಿನ. ಅದಕ್ಕೋಸ್ಕರ ವೈಕುಂಠ ಏಕಾದಶಿನ ತುಂಬ ವಿಶೇಷವಾದ ದಿನ ಅಂತ ಆಚರಿಸ್ತೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಅಲ್ಲಿಂದ ನಿಂತ್ಕೊಂಡು
ಒಳ್ಳೇದಾಗುತ್ತೆ ನಿಮಗೆ.
ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ.
ಹರೇ ಕೃಷ್ಣ.
ಇದೇ ಮನೇಲಿ
ತಗೊಂಡು ದಾನ ಮಾಡಿ.
ಹೌದಾ?
ತುಂಬಾ ಒಳ್ಳೇದು ಇವತ್ತು, ಒಳ್ಳೆ ದಿನ ಅಲ್ವಾ? ತಗೊಳ್ರಿ ಅಪ್ಪ. ಹರೇ ಕೃಷ್ಣ. ತಗೊಂಡು ದಾನ ಮಾಡಿ, ಇವತ್ತು ದಾನ ಮಾಡಿ ತುಂಬಾ ಒಳ್ಳೆ.
ಹೌದಾ? ಆಯ್ತು, ಬರ್ತೀನಿ ಬರ್ತೀನಿ ಬರ್ತೀನಿ, ಅಲ್ಲಿ ದರ್ಶನ ಮಾಡ್ಕೊಂಡು ಬರ್ತೀನಿ.
ಪೂಜೆ ಮಾಡ್ರಿ ಇಟ್ಟು.
ಇಲ್ಲ, 300 ರೂಪಾಯಿ ತಗೊಂಬಿಟ್ಟು ಬೇರೆಯವ್ರಿಗೆ ನಾವು ದಾನ ಕೊಡೋದು.
ದಾನ ಕೊಡಿ ಅಂತ ಹೇಳಿರಲ್ಲ, ಅವರೇ ನಮಗೆ ಮಾಡಲಿ,
ಅವತ್ತು ಹೇಳಿಲ್ವಾ ಅವರು?
ನಮ್ಗೆ ಹೇಳೋದು ಅವರೇ ಮಾಡ್ಬೋದಲ್ಲ.
ಎಷ್ಟು ಬೇಕಾದ್ರೂ ಬುಕ್ಸ್ ತರಿಸ್ಕೊಡ್ತೀವಿ, ನೀವು ತಗೊಳ್ರಿ, ದಾನ ಮಾಡ್ರಿ ಅಂತ
ಹ್ಞೂನಮ್ಮ, ಅವರೇ ದಾನ ಮಾಡ್ಬೋದಲ್ಲ ನಮಗೆ.
ಅಂತ ಹೇಳ್ರಿ ಅವ್ರಿಗೆ.
ಹೇಳ್ತೀನಿ, ಅದ್ರಾಗೇನು.
ನೀವು ನಮಗೆ ದಾನ ಮಾಡ್ರಿ, ನಾವು ಬೇರೆಯವ್ರಿಗೆ ದಾನ ಮಾಡ್ತೀವಿ.
ಅವರು ನಮಗೆ ದಾನ ಮಾಡಿದ್ರೆ ಅವ್ರಿಗೆ ಪುಣ್ಯ ಬರ್ತೈತೆ.
ನಮ್ಗೆ ಹೇಳೋದು ಅವರೇ
ನಾವು ತಗೊಂಡು ಇನ್ನೊಬ್ರಿಗೆ ಮಾಡಿದ್ರೆ ನಮಗೆ ಬರ್ತೈತೆ.
ಇಲ್ಲ ಇಲ್ಲ, ಅವರಿಗೆ ಜಾಸ್ತಿ ಪುಣ್ಯ ಬರಲಿ.
ಹಂಗಂದ್ರೆ ಏನು ಮಾಡಕ್ಕಾಗಲ್ಲ. ಹಂಗಂದ್ರೆ ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ.
ಅಲ್ಲ, ಇದು ಚೆನ್ನಾಗಾಯ್ತಲ್ಲ, ನಮ್ಗೆ ಹೇಳೋದು ಅವರೇ ಮಾಡ್ಬೋದಲ್ವ?
ಅದೇ ಅದೇ ಅದೇ.
ಮನೆಗೆ ಹೋಗಿ ಫ್ರೀ ಇದು ಅಂತ ಓದೋಣ.
ಸರಿನಾ?
ಜೊತೆಗೆ ಬಾ, ಒಬ್ಳೆ ಬಿಟ್ಟು.
ನೋಡಪ್ಪ, ಚಾಮಿ ನೋಡಮ್ಮ ಅಲ್ಲಿ.
ಕೇಳಲಿ ಅಂತ ಹಂಗೆ ಬರೀ ಆಗ ಜಾಗ ಬಿಡೋಣ, ಸಿಂಗಲ್ ಲೈನಿಗೆ ಬರೋಣ. ಹೋಗೋರು ಹೋಗ್ತಿರ್ತಾರೆ, ಬರೋರು ಬರ್ತಿರ್ತಾರೆ, ಬರೋಣ ಸಿಂಗಲ್ ಲೈನಿಗೆ ಬರಕ ಆಗೋಯ್ತು.